ನಮಸ್ಕಾರ ಎಲ್ರಿಗೂ, welcome back to the channel. ಹೇಗಿದ್ದೀರಾ ಎಲ್ಲರೂ? ಹೋಪ್ ನೀವೆಲ್ಲರೂ ಚೆನ್ನಾಗಿದ್ದೀರಾ. ಇವತ್ತೊಂದು ಹೊಸ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತಿದ್ದೀನಿ. ಮಾರಿ ಹಬ್ಬದ ನೆಕ್ಸ್ಟ್ ಡೇ ನಾವೆಲ್ಲರೂ ಹೊರಟಿದ್ವಿ ಇವತ್ತು ಅಜ್ಜಿ ಮನೆಗೆ. ಈ ವ್ಲಾಗ್ ಮಾಡಬೇಕಂತ ನಾನು ಅಂದ್ಕೊಂಡಿರಲಿಲ್ಲ, ಬಟ್ ತುಂಬ ಸಣ್ಣ ವ್ಲಾಗ್, ಒಂದೆರಡು ವಿಡಿಯೋ ಕ್ಲಿಪ್ಪಿಂಗ್ಸ್ ಇದೆ ಅಷ್ಟೇ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಹೋಪ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಗುತ್ತೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಓಕೆನಾ?
ಕಾಲ್ಗೆಜ್ಜೆ ನಾದದಲ್ಲಿ ನನ್ನ ಗುಂಡಿಗೆ ಗೂಡು ಇದೆ, ಕೈಬಳೆ ಸತ್ತಿನಲಿ ನನ್ನ ಆಸೆಯ ಬುತ್ತಿದೆ. ಸಿಂಧೂರ ಬಿಂದಿಗೆಯಲ್ಲಿ ನಾ ಜೀವವ ತುಂಬಿದೆ ಅಲ್ಲಿ, ನೀನಿಟ್ಟ ಕಾಡಿಗೆ ಅಲ್ಲಿಯೋ ನಾನಿಟ್ಟೆ ಪ್ರೀತಿಯ ಬಳ್ಳಿ. ನನ್ನ ಬಣ್ಣದ ಮನಸ್ಸಿನಲ್ಲಿ ನಿನ್ನ ಚಿತ್ರವ ಕೆತ್ತಿಸುವೆ, ಯಾರೂ ಇಲ್ಲದ ಆ ಊರಲಿ ನಾನೇ ನಿನ್ನವನಾಗಿರುವೆ. ಸೇವಂತಿಯೇ ಸೇವಂತಿಯೇ ನನ್ನ ಸೇಲೆಯಲ್ಲಿ ಗಮ್ಮಂತಿಯೇ, ಸೇವಂತಿಯೇ ಸೇವಂತಿಯೇ ನನ್ನ ಸೇಲೆಯಲ್ಲಿ ಗಮ್ಮಂತಿಯೇ. ಮಲ್ಲಿಗೆಗಿಂತ ಬಲು ಅಂದ ನೀನು, ಶ್ರೀಗಂಧಕ್ಕಿಂತ ಸೌಗಂಧ ನೀನು. ಜನ್ಮ ಜನ್ಮದ ಪ್ರೀತಿಗೆ ನನ್ನ ಮೆಚ್ಚಿನ ಹಾಡು ಇದು, ಜನ್ಮ ಜನ್ಮದ ಪ್ರೀತಿಗೆ ನನ್ನ.
ಓ, ಎಂಥದ್ದು ತಲೆ ಬರ್ತದೆ.
ಓ
ಅಯ್ಯೋ ಅಯ್ಯಯ್ಯೋ, ಅದು ಕೇಳ್ದಂಗ ಜಾಸ್ತಿ ಆಗ್ತದೆ.
ಚಿಕ್ಕಿ ಏನ ಚಿಕ್ಕಿ ಏನಾರ್ಯ?
ಚಿಕ್ಕಿ ಕರಿಕಂಬ.
ಚಿಚ್ಚಿ ಚಿಚ್ಚಿ ಅಲ್ಲಿ ಆ ಚಿಕ್ಕಿ ಚಿಚ್ಚಿ ನೀ ಹೇಳ್ಪರಿ ಚಿಕ್ಕಿ ಅನ್ಪರಿ ನೀನು ನೀನ್ ಹೇಳ್ಪರಿ ಚಿಕ್ಕಿ.
ಚಿಚ್ಚಿ ಚಚ್ಚಿ ಚಚ್ಚಿ ಎಂತ ಕೋಳಿ ಪಿಚ್ಚಿ ಅನ್ನು. ಅದು ಮರ್ಯಾದೆ ಹೇಳ ಮಗಳ.
ಮಮ್ಮಿ ಅಂತ ಹೇಳು, ಮಮ್ಮಿ ಮಮ್ಮಿ ಕರಿ.
ನಿದ್ರೆ ಕಣ್ಣಾಗದ ಸ್ವಲ್ಪ ಈಗ ಎದ್ದದಲ್ಲ.
ಮಮ್ಮಿ ಮಮ್ಮಿ
ಮಿಮಿ ಮಿಮಿ.
ಮಿಮ್ಮಿ.
ಮಿಮ್ಮಿ.
ಪಪ್ಪನ್ ಕರಿ, ಪಪ್ಪನ್ ಕರಿ.
ಫಾ ಫಾ.
ಹಾ ಇಲ್ಲ, ಅವ್ನ್ ಚಂದ ಹೇಳ್ದಲ್ಲ.
ಅಯ್ಯ ಪಾಪ
ಫಾ, ಅದು ಎಫ್.
ಸರಿ ಹೇಳ್ತಾ
ಪಿ ಅಲ್ಲ.
ಪಾಪ.
ಅಷ್ಟು
ಪಾಪ ಅಂತ.
ಅಮ್ಮನ್ ಕರಿ, ಅಮ್ಮನ ಅಮ್ಮನ ಕರಿಯಾ?
ಚಿಚ್ಚಿ
ಅಮ್ಮ
ಹೇಳೋದಿಲ್ಲ ಅಂತೆ.
ಅಮ್ಮನ್ ಕರಿ.
ಕಾ ಕಾ ಅಂತ ಕಾ ಹೇಳಿ ಇನ್ನೊಂದು ಕಾಗ ಐದು ನಿಮಿಷ ಗ್ಯಾಪ್ ಕೊಡ್ತಾ.
ಓ ಓ ಡ್ಯಾಡು ಕರಿ, ಡ್ಯಾಡುನ.
ಕೋಳಿ ಸಾರ್ಗೆ ಎಟ್ಕಾಯಿ ಹಾಕ್ಲಿ? ಕೋಳಿ ಸಾರ್ಗೆ ಎಟ್ಕಾಯಿ ಹಾಕ್ಲಿ?
ಅಲ್ಲ, ರಾತ್ರಿ ಹಳ್ಳಿ ಮೇಲೆ ಹೇಳಿಲ್ಲ, ಬೇರೆ ಮತ್ತೆ ಬರ್ತದೆ. ಹೌದು, ಹೇಳ್ಬೇಕು.
ಅರೆ ಕಾಮ ಕೆಂಪಾಗೋಯ್ತಾರೆ. ಆರ್ಯ ಆರ್ಯ ಆಯ ಎಲ್ಲರು ಎಲ್ಲರು ಹೋದ.
ಬಾ ನನ್ನಡಿ ಬಾ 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 ಬಾ.
ಯಾವ ಕಾಲೇಜ್?
ಅಯ್ಯೋ,
ಪರಿ
ಆಹಾ.
ಪರಿ ಹಾಯ್, ಪರಿ ಹಾಯ್.
ಅದು ಆಸಿದ್ ಸಾಲಿ ಬಂದದ್ದು.
ನಂಗೆ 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 ನಂಗೆ.
ಮೊಟ್ಟೆ.
ರಜೆ ಇಲ್ಲ, ಬರಿಲ್ಲ.
ಇಲ್ಲಿ ನೋಡಿ, ನಮ್ ಪ್ರಜ್ಜು ಇದ್ದಾನೆ, ಕರಿ ಕರಿ ಅಣ್ಣ. ಇಲ್ಲಿ ಮಾನೆ ಇದ್ದಾಳೆ, ಅಲ್ಲಿ ನಮ್ ಸುಜ್ಜು, ಅಲ್ಲಿ ಆಶು, ಮಾನ್ವಿ. ನಮ್ಮ ಅತ್ತಿಗೆ ನೋಡಿ ಎಲ್ಲರಿಗಿಂತ ಬಿಳಿ ಕಾಣ್ತದೆ. ಅಲ್ಲ ಮಾನ್ಯ ಇದ್ದಾನೆ ಇಲ್ಲಿ ನೋಡಿ. ಇದು ಯಾರಂತ ಗೊತ್ತಾ? ಆದಿ. ಇಲ್ಲ ಮಾಸ್ಟ. ಇಲ್ಲ ನಮ್ ದೀಪಕ್ಕ, ಅಲ್ಲಿ ನಮ್ ಕಾಕ ಇದ್ದಾರೆ ನೋಡಿ ಗೈಸ್. ಇಲ್ಲ ನಮ್ಮ ಅಮ್ಮ ಇದ್ದಾರೆ ನೋಡಿ.
ಗೊತ್ತಿಲ್ಲ.
ಪರಿ.
ಅವಲ್ಲ ಬಟ್ಲಾಗ ಹಿಂಗೆ ಆಟ ಆಡ್ತಿರ್ತನಲ್ಲ, ಅವಾಗ ಬಾಯಿಗೆ ಹಾಕ್ತಿರ್ತ. ನಿಂಗಕ್ಕ ಮುದ್ದು.
ಕಂಡಂತೆ ಕುಣಿತು ಮನವು, ಹೂವಾಗಿ ಅರಳಿತು ತನುವು, ಹೃದಯದ ವೀಣೆಯನು ಹಿತವಾಗಿ ನುಡಿಸುತ್ತಲೇ ಆನಂದ ತುಂಬಲು ನೀನು ನಾನಲಿವನು, ಆಕಾಶ ದೀಪವು ನೀನು.
ಸಂಗೀತ ಎಂತ ಮಾಡ್ತಿದ್ದ? ಎಂತ ಮಾಡ್ತಿದ್ದ?
ಎಂತ ಬೇಕು ಮಾ? ಬಂಗಾರಿ, ಹೋಗಿ ಊಟ ಮಾಡು. ಬಂಗಾರಿ, ಹೋಗಿ ಊಟ ಮಾಡು, ಹೋಗು ಹೋಗು. ಅವರೆಲ್ಲ ಮಮ್ಮು ತಿಂತಾರೆ, ಹೋಗು ಹೋಗು. ನಿಂದೆಲ್ಲ ತಿಂತಾರೆ, ಹೋಗಿ ಕೂತ್ಕೋ. ನೋಡಿ ಗೈಸ್, ಹೋಗ್ಬೇಕಾದ್ರೆ ಕಾರು ಈಗ ಎತ್ತಿನ ಗಾಡಿ ಆಗತ್ತೆ.
ಚರ್ಗಿ ಗಿರ್ಗಿ ಎಲ್ಲ ತೋರ್ಸ್ಬೇಕಿತ್ತ.
ನಿಜ ಜನ.
ಅನ್ನ ಚರ್ಗಿ ಸಾರು.
ಇಲ್ಲಿ ನೋಡಿ, ಅಲ್ಲಿ ಮೂರು ಸೀಟು, ಇಲ್ಲೇ ಎಷ್ಟು ಸೀಟು? ಒಂದೆರಡು ಮೂರು ನಾಲ್ಕು ಐದು ಆರು ಏಳು ಸೀಟು, ಮತ್ತೊಂದು ಸೀಟ್, ಮತ್ತೆರಡು ಸೀಟ್ ಬೈಕ್ ಮೇಲೆ ಹೋಯ್ತು. ಒಂದು ಸೀಟ್ ಬೈಕ್, ಒಂದು ಸೀಟ್ ಮನೆಗೆ ಉಳೀತು.
ನೀನು ನಂದು ಹಲ್ಲು ಹಾಕ್ಬೇಡ ಮತ್ಕೊಂಡೈತೆ ಎಲ್ಲ.
ಅವರು ನಮ್ಮ ಪಿತಾಶ್ರೀ ಗಾಡಿ ಓಡಿಸ್ತಿದಾರೆ ನೋಡಿ.
Hi guys.
ಒಳ್ಳೆ ಆಗ್ಬೇಕಲ್ಲ ರೀ ಅದಕ್ಕೆ.
ಹಾ ಹೇಳ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ.
ಯಾವ ಒಳ್ಳೆದ?
ಕಾಣ್ ಮಾರ ಎಸಿ.
ಯಾರು ಯಾರು ಕಲ್ವ?
ಇವಳು ಆಶಿತಾ ನೋಡಿ. ಆಶಿತ್, ಹಾಯ್ ಮಾಡು ಮಗಳು, ಹಾಯ್ ಮಾಡು, ಹಾಯ್ ಮಾಡು.
ಬಿಟ್ಟು ಬಾಗ ಚಲೋ ಆಯ್ತದ.
ಊಟ ಆಯ್ತಾ ಕೇಳು.
ಚಲೋ ಆಯ್ತದ ಬಂಗಾರ, ಚಲೋ ಆಯ್ತದ, ಹಂಗೆ ಮಾಡಬಾರ್ದು.
ಕಾಫಿ ಕೊಡು. ಹ್ಮ್.
ಮಯವಿ ಹೇಳು, ಮಯವಿ ಹೇಳು, ಹೇಳು.
ಮಾಯಾವಿ ಒಂದು ಹಾಡು ಹೇಳಂದ್ರೆ ಅವ್ರು ಅದೇ ಹೇಳ್ತಾರೆ.
ಹೇಳಿ. ಒಳ್ಳೆ ಅಷ್ಟರಿಗೆ.
ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ಮುಗಿಸೋ ಟೈಮ್ ಬಂತು. ಇಷ್ಟೇ ವಿಡಿಯೋ ಇರೋದು. ಸೊ ನಾನೇನು ಜಾಸ್ತಿ ವಿಡಿಯೋ ಮಾಡ್ಕೊಂಡಿರಲಿಲ್ಲ, ಹಾಗಾಗಿ ಎಷ್ಟಿತ್ತೋ ಅಷ್ಟನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಹೋಪ್ ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿರುತ್ತೆ. ಸ್ವಲ್ಪ ಆದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ನನ್ನ ಚಾನೆಲ್ನ. ಮತ್ತೆ ಸಿಗುವ ಇನ್ನೊಂದು ಹೊಸ ವಿಡಿಯೋ ಜೊತೆ ಆದಷ್ಟು ಬೇಗ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್.